Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, America ಅಧ್ಯಕ್ಷರಾಗಿ ಚುನಾಯಿತರಾಗಿರುವಂತಹ Donald Trump ಅವರು GreenLand America ಖರೀದಿಸಬೇಕು ಅಂತ ಸಲಹೆ ನೀಡಿದ್ದಾರೆ. ಆದರೆ ಅವರ ಯೋಜನೆಯನ್ನ ಬಹಳಷ್ಟು ಜನ ಟೀಕಿಸಲಿಕ್ಕೆ ಆರಂಭಿಸಿದ್ದಾರೆ. ಟ್ರಂಪ್ ಅವರು GreenLand ನೆಲದ ಮೇಲೆ ಮಾತ್ರವಲ್ಲದೆ ಅಲ್ಲಿನ ರಾಜಕೀಯ ಸ್ವಾತಂತ್ರ್ಯವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂತಹ ಉದ್ದೇಶವನ್ನ ಹೊಂದಿದ್ದಾರೆ. Donald Trump ಅವರು ಮೊದಲ ಬಾರಿಗೆ America ಅಧ್ಯಕ್ಷರಾಗಿದ್ದಾಗ GreenLand ಅನ್ನ ಖರೀದಿಸುವಂತಹ ವಿಚಾರವನ್ನ ಪ್ರಸ್ತಾಪಿಸಿದಾಗ ಬಹಳಷ್ಟು ಜನರು ಅವರ ಆಲೋಚನೆಯನ್ನ ಹಾಸ್ಯಾಸ್ಪದ ಅಂತ ಹೇಳಿ ಆಡ್ಕೊಂಡಿದ್ರು. ಆಗ್ಲೂ ಮತ್ತು ಈಗಲೂ ಗ್ರೀನ್ಲ್ಯಾಂಡಿನ ಖರೀದಿಯ ವಿಚಾರವನ್ನ ಐತಿಹಾಸಿಕ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಒಂದಷ್ಟು ವಿಚಾರಗಳು ಕಾಣಿಸುತ್ತೆ. 2019ರಲ್ಲಿ Donald Trump GreenLand ಅನ್ನ ಖರೀದಿಸುವ ಯೋಜನೆಯನ್ನ ಮುಂದಿಟ್ಟಾಗ ಗ್ರೀನ್ಲ್ಯಾಂಡಿನ ಆಡಳಿತ ನಿರ್ವಹಿಸುವಂತಹ ಡೆನ್ಮಾರ್ಕ್ ಈ ಆಲೋಚನೆಯೇ ಅಸಂಬದ್ಧ ಅಂತ ಕರೆದು ಟ್ರಂಪ್ ಪ್ರಸ್ತಾಪವನ್ನ ತಳ್ಳಿಹಾಕಿತ್ತು. ಅಮೆರಿಕದಲ್ಲೂ ಟೀಕಾಕಾರರು ಟ್ರಂಪ್ ಯೋಜನೆಯನ್ನ ಸ್ವಾರ್ಥ ಮತ್ತು ಶ್ರೀಮಂತಿಕೆಯ ಅಸಹಜ ಪ್ರದರ್ಶನ ಅಂತ ಕರೆದು, ಅಂದ್ರೆ ಒಂದು ರೀತಿಯಲ್ಲಿ ಶೋ ಆಫ್ ಅಂತ ಕರೆದು, ಇಂತಹ ಆಲೋಚನೆ ಅಮೆರಿಕದ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅಂತ ಅಂದಿದ್ರು. ಆದ್ರೆ ಈ ಯೋಜನೆ ಅಸಹಜವಾಗ್ಲಿ ಕೇವಲ ಟ್ರಂಪ್ ಮಾತ್ರವೇ ಆಲೋಚಿಸಿದಾಗ್ಲಿ ಆಗಿರ್ಲಿಲ್ಲ. ಡೆಮೊಕ್ರಾಟಿಕ್ ಮತ್ತು ರಿಪಬ್ಲಿಕನ್ ಎರಡೂ ಪಕ್ಷಗಳ ನಾಯಕರು ಅಮೆರಿಕದ ಇತಿಹಾಸದಲ್ಲಿ ಇಂತಹ ಕ್ರಮಗಳನ್ನ ಕೈಗೊಂಡಿದ್ರು. America ಸಂಯುಕ್ತ ಸಂಸ್ಥಾನ ಖರೀದಿಸಿದ ಪ್ರದೇಶಗಳಿಂದ ಬೆಳೆದಂತಹ ದೇಶ. ಹೌದು, ಅಮೆರಿಕದ ಮೂರನೇ ಅಧ್ಯಕ್ಷರಾಗಿದ್ದ ಥಾಮಸ್ ಜೆಫರ್ಸನ್ ಅವರು 1803ರಲ್ಲಿ ತನ್ನ ಅಧ್ಯಕ್ಷೀಯ ಅವಧಿಯಲ್ಲಿ ಮಿಸಿಸಿಪಿ ನದಿಯಿಂದ ರಾಕಿ ಪರ್ವತಗಳ ತನಕ ಹಬ್ಬಿದ್ದಂತಹ ಉತ್ತರ ಅಮೆರಿಕದ ವಿಶಾಲವಾದ ಲೂಸಿಯಾನ ಪ್ರದೇಶವನ್ನ ಫ್ರಾನ್ಸ್ನಿಂದ ಖರೀದಿಸಿದ್ರು. ಆ ಬಳಿಕ ಅವರು ಕ್ಯೂಬಾವನ್ನ ಖರೀದಿಸುವಂತಹ ಪ್ರಸ್ತಾವನೆಯನ್ನು ಕೂಡ ಪರಿಗಣಿಸಿದ್ರು. 1819ರಲ್ಲಿ ಜಾನ್ ಕ್ವಿನ್ಸಿ ಆಡಮ್ಸ್ ಅವರು ಅಮೆರಿಕದ ಸೆಕ್ರೆಟರಿ ಆಫ್ ಸ್ಟೇಟ್ ಆಗಿದ್ದ ಸಂದರ್ಭದಲ್ಲಿ ಸ್ಪೇನ್ ಅಮೆರಿಕಾಗೆ ನೀಡಬೇಕಾಗಿದ್ದ $5 ಮಿಲಿಯನ್ ಮೊತ್ತಕ್ಕೆ ವಿನಾಯಿತಿ ನೀಡುವ ಕುರಿತು ಮಾತುಕತೆ ನಡೆಸಿದ್ರು. ಆ ಮೊತ್ತದ ಬದಲಿಗೆ ಇಂದಿನ ಫ್ಲೋರಿಡಾ ರಾಜ್ಯವೂ ಸೇರಿದಂತೆ ಫ್ಲೋರಿಡಾ ಪ್ರದೇಶದ ಮೇಲಿನ ಹಕ್ಕನ್ನ ಸ್ಪೇನ್ America ಸಂಯುಕ್ತ ಸಂಸ್ಥಾನಕ್ಕೆ ನೀಡಿತ್ತು. ಬಳಿಕ 1867ರಲ್ಲಿ Secretary of State William Seward ಅವರು 5,86,000 ಚದರ ಮೈಲಿಗಳಷ್ಟು ವಿಸ್ತಾರ ಹೊಂದಿರುವಂತಹ ವಿಶಾಲವಾದ ಅಲಸ್ಕಾ ಪ್ರದೇಶವನ್ನ ಕೇವಲ $7.2 ಮಿಲಿಯನ್ ನೀಡಿ ರಷ್ಯಾದಿಂದ ಖರೀದಿಸುವಂತಹ ಒಂದು ಮಾತುಕತೆ ಕೂಡ ನಡೆಸಿದ್ರು. America ಪಾರಂಪರಿಕವಾಗಿ ನಡೆಸ್ಕೊಂಡು ಬಂದ ಕ್ರಮವನ್ನೇ ಇವತ್ತು Donald Trump ಅವರು ಮುಂದುವರಿಸುವ ಆಲೋಚನೆ ನಡೆಸಿದ್ದಾರೆ. ವಾಸ್ತವವಾಗಿ ಹೇಳೋದಾದ್ರೆ ಇಂದಿನ America ಸಂಯುಕ್ತ ಸಂಸ್ಥಾನ ಒಟ್ಟಾರೆಯಾಗಿ ಭೂಪ್ರದೇಶದಲ್ಲಿ 40%ಗೂ ಹೆಚ್ಚಿನ ಪ್ರದೇಶವನ್ನ ಬೇರೆ ದೇಶಗಳಿಂದ ಖರೀದಿಸುವ ಮೂಲಕವೇ ಇಂದಿನ America ಸಂಯುಕ್ತ ಸಂಸ್ಥಾನದ ಭಾಗವಾಗಿದೆ. ಈ ವಿಧಾನಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆಯು ಲಭಿಸಿದೆ. ಹಿಂದೆ ಸ್ಪೇನ್, ಫ್ರಾನ್ಸ್, ಮೆಕ್ಸಿಕೋ ಮತ್ತು ರಷ್ಯಾಗಳು ತಮ್ಮ ಭೂ ಪ್ರದೇಶಗಳನ್ನ ಅಮೆರಿಕಾಗೆ ಮಾರಾಟ ಮಾಡಿದಾಗ ಇಂತಹ ಒಪ್ಪಂದಗಳು ಕಾನೂನಿನ ಅನುಸಾರವೇ ಇದೆ ಅಂತ ಒಪ್ಪಿಕೊಂಡಿದ್ವು. ಈ ರೀತಿ ಖರೀದಿಸಿದ ಪ್ರದೇಶಗಳು ಅಮೆರಿಕದ ಬಹುದೊಡ್ಡ ಪ್ರಾಂತ್ಯಗಳಾಗಿವೆ. ಇನ್ನು ಟ್ರಂಪ್ ದೃಷ್ಟಿಕೋನವನ್ನ ನೋಡೋದಾದ್ರೆ ಕಾಲುವೆ ಮತ್ತು ಕೆನಡಾ. ಹೌದು, ಇತ್ತೀಚಿನ ವಾರಗಳಲ್ಲಿ Donald Trump ಅವರು ಪನಾಮಾ ಕಾಲುವೆಯ ಮೇಲೆ ನಿಯಂತ್ರಣ ಸಾಧಿಸುವ ಸಲಹೆಯನ್ನು ನೀಡಿದ್ದು, ನೆರೆಯ ಕೆನಡಾ America ಸಂಯುಕ್ತ ಸಂಸ್ಥಾನದ 51ನೇ ರಾಜ್ಯವಾಗಬೇಕು ಅಂತ ಅಂದಿದ್ರು. ಪನಾಮಾ ಕಾಲುವೆ ಮಧ್ಯ ಅಮೆರಿಕದಲ್ಲಿರುವಂತಹ ಪನಾಮಾ ಎಂಬ ದೇಶದಲ್ಲಿದೆ. ಈ ಕಾಲುವೆ ಅಟ್ಲಾಂಟಿಕ್ ಸಮುದ್ರವನ್ನ ಅಂದ್ರೆ ಕೆರೇಬಿಯನ್ ಸಮುದ್ರದ ಮೂಲಕ ಪೆಸಿಫಿಕ್ ಸಮುದ್ರಕ್ಕೆ ಸಂಪರ್ಕಿಸ್ತದೆ. ಇದು ಜಾಗತಿಕ ವ್ಯಾಪಾರಕ್ಕೆ ಅತ್ಯಂತ ಪ್ರಮುಖವಾದ ಜಲಮಾರ್ಗವಾಗಿದೆ. ಇನ್ನು ಗ್ರೀನ್ಲ್ಯಾಂಡಿನ ಎರಡು ಗುರುತು, ಆರ್ಕಿಟಿಕ್ ಭೂಮಿ ಹಾಗೂ ಡ್ಯಾನಿಶ್ ನಿಯಂತ್ರಣ. ಹೌದು, ಗಾತ್ರದಲ್ಲಿ ಟೆಕ್ಸಾಸ್ನ 3 ಪಟ್ಟು ದೊಡ್ಡದಾಗಿರುವಂತಹ GreenLand ಒಂದು ಆರ್ಕಿಟಿಕ್ ದ್ವೀಪವಾಗಿದ್ದು ಕೇವಲ 57,000 ಜನಸಂಖ್ಯೆ ಹೊಂದಿದೆ. ಇದು ಭೌಗೋಳಿಕವಾಗಿ ಉತ್ತರ America ಖಂಡದಲ್ಲಿ ಕೆನಡಾದ ಈಶಾನ್ಯ ದಿಕ್ಕಿನಲ್ಲಿದ್ರೂ ಕೂಡ ರಾಜಕೀಯವಾಗಿ ಯುರೋಪ್ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಇನ್ನು GreenLand ದ್ವೀಪ ಡೆನ್ಮಾರ್ಕ್ನ ಸ್ವಾಯತ್ತ ಪ್ರದೇಶವಾಗಿದ್ದು 2 ಶತಮಾನಗಳಿಗೂ ಹೆಚ್ಚು ಕಾಲ ಡೆನ್ಮಾರ್ಕ್ ಆಡಳಿತಕ್ಕೆ ಒಳಪಟ್ಟಿತ್ತು. ಇಂದಿಗೂ ಕೂಡ ಗ್ರೀನ್ಲ್ಯಾಂಡಿನ ವಿದೇಶಾಂಗ ನೀತಿಯ ಹಲವು ವಿಚಾರಗಳನ್ನ ಡೆನ್ಮಾರ್ಕ್ ನಿರ್ವಹಿಸ್ತಾ ಇದೆ. ಇನ್ನು ಗ್ರೀನ್ಲ್ಯಾಂಡಿನ ಜನರು ಡ್ಯಾನಿಶ್ ಪ್ರಜೆಗಳಾಗಿದ್ದು ಡೆನ್ಮಾರ್ಕ್ ಸಂಸತ್ತಿನಲ್ಲಿ 2 GreenLand ಪ್ರತಿನಿಧಿಗಳಿದ್ದಾರೆ. ಗ್ರೀನ್ಲ್ಯಾಂಡಿನ ಜನಸಂಖ್ಯೆಯ ಬಹುತೇಕ ನಾಗರಿಕರು ಸ್ಥಳೀಯ ಜನರೇ ಆಗಿದ್ದಾರೆ. ಇನ್ನು GreenLand ಮೇಲೇಕೆ ಟ್ರಂಪ್ ಅಣ್ಣ ಕಣ್ ಹಾಕಿದ್ದಾರೆ? GreenLand ಅನ್ನ ತನ್ನದಾಗಿಸಿಕೊಳ್ಳೋದು ರಾಷ್ಟ್ರೀಯ ಹಿತಾಸಕ್ತಿಯ ದೃಷ್ಟಿಯಿಂದ ಅಮೆರಿಕಾಗೆ ಅತ್ಯಂತ ಮುಖ್ಯವಾಗಿದೆ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ. ಗ್ರೀನ್ಲ್ಯಾಂಡಿನಲ್ಲಿ ಅಮೆರಿಕದ ಮಿಲಿಟರಿ ಒಂದು ಸೇನಾ ನೆಲೆಯನ್ನ ನಿರ್ವಹಿಸ್ತಾ ಇದ್ದು ಅದನ್ನ ಪಿಟುಫಿಕ್ ಸ್ಪೇಸ್ ಬೇಸ್ ಅಂತ ಹೇಳಿ ಕರೆಯಲಾಗ್ತದೆ. ಇದು ಕ್ಷಿಪಣಿ ರಕ್ಷಣೆ ಮತ್ತು ಬಾಹ್ಯಾಕಾಶ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಈ ಸೇನಾ ನೆಲೆಯನ್ನ ಶೀತಲ ಸಮರದ ಆರಂಭದಲ್ಲಿ ಸ್ಥಾಪಿಸಲಾಗಿದ್ದು ಇದು ಕಾರ್ಯತಂತ್ರದ ದೃಷ್ಟಿಯಿಂದ ಸರಿಯಾದ ಸ್ಥಳದಲ್ಲಿದೆ ಅಂತ ಹೇಳಿ America ಸ್ಪೇಸ್ ಫೋರ್ಸ್ ಹೇಳಿದೆ. ಒಂದು ಬೃಹತ್ ದ್ವೀಪವಾಗಿರುವಂತಹ GreenLand 8 ಲಕ್ಷ ಚದರ ಮೈಲಿಗಿಂತಲೂ ಅಂದ್ರೆ 2 ಮಿಲಿಯನ್ ಚದರ ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಭೂಭಾಗವನ್ನ ವ್ಯಾಪಿಸಿದೆ. ಈ ಪ್ರದೇಶ ತೈಲ ಮತ್ತು ಡಿಸ್ಪೋಸಿಯಂನಂತಹ ಅಪರೂಪದ ಭೂ ಖನಿಜಗಳಂತಹ ನೈಸರ್ಗಿಕ ಸಂಪನ್ಮೂಲಗಳಿಂದ ಶ್ರೀಮಂತವಾಗಿದೆ. ಇಂತಹ ಖನಿಜಗಳು ವಿದ್ಯುತ್ ಚಾಲಿತ ವಾಹನಗಳು, ಗಾಳಿಯ ಟರ್ಬೈನ್ಗಳು ಮತ್ತು ಸ್ಮಾರ್ಟ್ಫೋನ್ಗಳಂತಹ ಆಧುನಿಕ ತಂತ್ರಜ್ಞಾನದ ಉಪಕರಣಗಳ ನಿರ್ಮಾಣಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಈಗ ಅವುಗಳನ್ನ ಬಹುತೇಕ ಚೀನಾ ಮತ್ತು ರಷ್ಯಾಗಳಂತಹ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ ಅಂತ ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಹೇಳಿದೆ.
ಇನ್ನು GreenLand ವ್ಯಾಪಾರಕ್ಕಿದ್ಯಾ? ಟ್ರಂಪ್ ಖರೀದಿಸಬೇಕು ಖರೀದಿಸಬೇಕು ಹೇಳ್ತಾ ಇದ್ದಾರೆ, ಆದ್ರೆ ವ್ಯಾಪಾರಕ್ಕಿದ್ಯಾ ಅದು? GreenLand ಯಾರಿಗೂ ಖರೀದಿಗೆ ಲಭ್ಯವಿಲ್ಲ. ಗ್ರೀನ್ಲ್ಯಾಂಡಿನ ಮಾರಾಟದ ಸಾಧ್ಯತೆಯ ಕುರಿತು GreenLand ಆಗ್ಲಿ ಡೆನ್ಮಾರ್ಕ್ ಅಧಿಕಾರಿಗಳಾಗ್ಲಿ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಇನ್ನು America ಹಿಂದೆಯೂ GreenLand ಖರೀದಿಗೆ ಪ್ರಯತ್ನ ನಡೆಸಿತ್ತಾ? 1862ರ ದಶಕದಲ್ಲಿ ಆಂಡ್ರೂ ಜಾನ್ಸನ್ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ GreenLand ಹೊಂದಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳ ಕಾರಣದಿಂದಾಗಿ ಅದು ಅತ್ಯಂತ ಮೌಲ್ಯಯುತವಾಗಿದೆ ಅಂತ ವರದಿಯೊಂದನ್ನು ನೀಡಲಾಗಿತ್ತು. ಆದರೆ GreenLand ಮೇಲೆ ಹೂಡಿಕೆ ಮಾಡುವ ವಿಚಾರಕ್ಕೆ ಅಂತಹ ಬೆಂಬಲವೂ ವ್ಯಕ್ತವಾಗಲಿಲ್ಲ. ಆ ಪ್ರಯತ್ನವೂ ಮುಂದುವರಿಲಿಲ್ಲ. ಇನ್ನು ಎರಡನೇ ಮಹಾಯುದ್ಧ ಮುಕ್ತಾಯಗೊಂಡ ಕೆಲ ಸಮಯದಲ್ಲಿ ಅಧ್ಯಕ್ಷ ಹ್ಯಾರಿ ಎಸ್ ಟ್ರೂಮನ್ ಆಡಳಿತ ಇತ್ತು. $100 ಮಿಲಿಯನ್ ಮೊತ್ತವನ್ನು ನೀಡಿ GreenLand ಅನ್ನು ಖರೀದಿಸುವ ಪ್ರಸ್ತಾಪವನ್ನು ಕೂಡ ಮಾಡಲಾಗಿತ್ತು. ಇನ್ನು GreenLand ಖರೀದಿಗೆ ಎಷ್ಟು ಮೊತ್ತ ಬೇಕಾಗಬಹುದು? 2019ರಲ್ಲಿ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆ GreenLand ಹೊಂದಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಉದ್ಯಮಗಳ ಆಧಾರದಲ್ಲಿ ಆ ಪ್ರದೇಶ $1.7 ಟ್ರಿಲಿಯನ್ ಮೌಲ್ಯವನ್ನು ಹೊಂದಿದೆ ಅಂತ ಅಂದಾಜಿಸಿತು. ಆದರೆ ವಾಸ್ತವವಾಗಿ GreenLand ಮಾರಾಟಕ್ಕಿಲ್ಲದಿರೋದ್ರಿಂದ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಟ್ರಂಪ್ ಇತ್ತೀಚಿನ ಹೇಳಿಕೆ ನಂತರದ ಪರಿಣಾಮ ಏನಾಯಿತು? ಡಿಸೆಂಬರ್ 2024ರ ವೇಳೆಗೆ ಡೆನ್ಮಾರ್ಕ್ ರಕ್ಷಣಾ ಸಚಿವರು GreenLand ಭದ್ರತೆಗಾಗಿ ಅಂದಾಜು $1.5 ಬಿಲಿಯನ್ ಮೌಲ್ಯದ ನೂತನ ರಕ್ಷಣಾ ಯೋಜನೆಯನ್ನ ಘೋಷಿಸಿದ್ದಾರೆ. ರಕ್ಷಣಾ ಸಚಿವರಾದ ಟ್ರೋಯಲ್ಸ್ ಲಂದ್ ಪೌಲ್ಸೇನ್ ಅವರು GreenLand ಭದ್ರತಾ ಮೊತ್ತವನ್ನ ಹೆಚ್ಚಿಸುವ ನಿರ್ಧಾರವನ್ನ ದ್ವೀಪದ ಖರೀದಿಯ ಕುರಿತು ಟ್ರಂಪ್ ಅವರ ಇತ್ತೀಚಿನ ಹೇಳಿಕೆಗೂ ಮುನ್ನವೇ ಕೈಗೆತ್ತಿಕೊಳ್ಳಲಾಗಿತ್ತು ಅಂತ ಅಂದಿದ್ದಾರೆ. ಇವೆರಡು ಕೂಡ ಬಹುತೇಕ ಏಕಕಾಲಕ್ಕೆ ಸಂಭವಿಸಿರೋದು ಮಾತ್ರ ದುರ್ದೈವ ಅಂತ ಅಭಿಪ್ರಾಯವನ್ನ ಪಡಲಾಗಿದೆ. ಇನ್ನು ಹಲವು ವರ್ಷಗಳ ಕಾಲ ನಾವು ಆರ್ಕಿಟಿಕ್ ಪ್ರದೇಶದಲ್ಲಿ ಹೆಚ್ಚಿನ ಹೂಡಿಕೆ ನಡೆಸಿಲ್ಲ, ಆದ್ರೆ ಈಗ ನಾವು ಅಲ್ಲಿ ನಮ್ಮ ಉಪಸ್ಥಿತಿಯನ್ನ ಹೆಚ್ಚಿಸುವ ಪ್ರಯತ್ನವನ್ನ ನಡೆಸ್ತಾ ಇದ್ದೇವೆ ಅಂತ ಹೇಳಿ ಪೌಲ್ಸೆನ್ ಹೇಳಿದ್ದಾರೆ. ಇನ್ನು ಡೆನ್ಮಾರ್ಕ್ ಯೋಜನೆಯಲ್ಲಿ 2 ದೀರ್ಘವ್ಯಾಪ್ತಿಯ ಡ್ರೋನ್ಗಳು, ಹೆಚ್ಚು ಸೈನಿಕರು, 2 ಗಸ್ತು ಬೋಟ್ಗಳು ಹಾಗೂ 2 ಸ್ಲೆಡ್ ನಾಯಿಗಳ ತಂಡಗಳನ್ನ, ಅಂದ್ರೆ ಸಾಗಾಣಿಕೆಗಾಗಿ ಮಂಜಿನಲ್ಲಿ ಎಳೆಯುವಂತಹ ತರಬೇತಿ ಹೊಂದಿರುವಂತಹ ನಾಯಿಗಳು, ಈ ಒಂದು ಸೌಲಭ್ಯ ಸೇರಿದೆ. ಅದರೊಡನೆ F-35 ಯುದ್ಧ ವಿಮಾನಗಳ ಬಳಕೆಗೆ ಅನುಕೂಲವಾಗುವಂತೆ ಇರುವಂತಹ ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೇರಿಸುವಿಕೆ ಕೂಡ ಸೇರ್ಕೊಂಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ಟಲ್ಲಿ ಟ್ರಂಪ್ ಆಸೆ ನೆರವೇರುತ್ತಾ? GreenLand ಅನ್ನ ಖರೀದಿಸ್ತಾರಾ? ಟ್ರಂಪ್ ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.